ಸಿಟಿ ರವಿ ಅವರ ಮನೆ ಮುಂಭಾಗದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ನಾರಾಯಣಪುರ ಸತ್ಯ ಹಾಗೂ ಅವರ ತಂಡದವರು ಅದ್ದೂರಿಯಾಗಿ ಆಚರಿಸಿದರು. ಕೇಕ್ ಕತ್ತರಿಸಿ ಜಿಲ್ಲಾಧ್ಯಕ್ಷರಿಗೆ ಬೃಹತ್ ಗಾತ್ರದ ಪುಷ್ಪಮಾಲೆಯನ್ನ ಹಾಕಿ ಜಿಲ್ಲಾಧ್ಯಕ್ಷರೊಂದಿಗೆ ಅಭಿಮಾನಿಗಳು ಬ್ಯಾಂಡ್ ವಾದ್ಯಕ್ಕೆ ನೃತ್ಯ ಮಾಡುವುದರ ಮೂಲಕ ಕುಣಿದು ಸಂಭ್ರಮಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಇಷ್ಟೊಂದು ಸಂಭ್ರಮ ಸಡಗರದಿಂದ ಆಚರಿಸುತ್ತಿರುವುದು ಬಹಳ ಸಂತೋಷವಾಗುತ್ತಿದೆ. ಇವರ ಈ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ಎಂದರು.
ಈ ಸುತ್ತಮುತ್ತಲಿನ ನಾರಾಯಣಪುರ, ಅರವಿಂದ್ ನಗರ, ತಮಿಳ್ ಕಾಲೋನಿ, ಕೆಂಪನಹಳ್ಳಿ ಈ ಸುತ್ತಮುತ್ತಲಿನ ಎಲ್ಲ ಸ್ನೇಹಿತರು ಸೇರಿ ಇವತ್ತು ನನ್ನ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ, ನನಗೆ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟೆಲ್ಲ ಮಾಡಿದ್ದೀರಿ ಅಂತೇಳಿ. ಸೊ ನನಗೆ ಇಲ್ಲಿಗೆ ಬರೋಕ್ಕೆ ಕೇಳಿದರೆ ಒಂದು ಕೇಕ್ ಕಟ್ ಮಾಡಬೇಕು, ನೀವು ಬರಬೇಕು ಅಂತೇಳಿ ಭಾಳ ಅದ್ಧೂರಿಯಾಗಿ ನನ್ನನ್ನು ಸ್ವಾಗತ ಮಾಡಿ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಈ ನನ್ನ ಹುಟ್ಟುಹಬ್ಬವನ್ನು ಆಚರಣೆಯನ್ನು ತಾವೆಲ್ಲರೂ ಮಾಡಿದ್ದೀರಿ. ಇದರ ನೇತೃತ್ವವನ್ನು ವಹಿಸಿಕೊಂಡು ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿರ್ತಕ್ಕಂಥ ನಮ್ಮ ಅರವಿಂದ್ ನಗರದ ಸತೀಶ್ ಅವರು, ನಮ್ಮ ಜಿ ಶಂಕರ್ ಅವರು ಮತ್ತು ನಮ್ಮೆಲ್ಲ ಸ್ನೇಹಿತರು ಪ್ರಕಾಶ್ ಅವರು ಇರ್ಬೋದು, ಎಲ್ಲರೂ ನಮ್ಮೆಲ್ಲ ಮುನಿ ಇರ್ಬೋದು, ರವಿ ಇರ್ಬೋದು, ನಮ್ಮೆಲ್ಲ ಸ್ನೇಹಿತರುಗಳು ಸೇರಿ ಈ ಒಂದು ಕೃಷ್ಣಣ್ಣ ಅವರು ಇರ್ಬೋದು, ಎಲ್ಲರೂ ಸೇರಿ ಇದನ್ನು ಮಾಡ್ತಾ ಇದ್ದೀರಿ. ನಾನು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೋಬೇಕು ಅಂತಲ್ಲ, ಆದರೆ ಇವತ್ತು ಇದ್ರ ಮುಖಾಂತರ ಸಮಾಜಕ್ಕೆ ಏನಾದರೆ ನಮ್ಮ ಕೈಲಾದಂಥ ಸಹಾಯನ ಮಾಡಬೇಕು, ಸಮಾಜಕ್ಕೆ ಏನಾದರೆ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ನಾನು ಯೋಚನೆಯನ್ನು ಮಾಡ್ಕೊಂಡಿರ್ತಕ್ಕಂಥವನು. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವವನ್ನು ವಹಿಸ್ಕೊಂಡು ನಾನು ಈಗಾಗಲೇ ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷ ಕಳೆದಿದೆ. ಜಿಲ್ಲೆಯ ಉದ್ದಗಲಕ್ಕೂ ಪ್ರವಾಸವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಮುಂದಿನ 28ರ ಚುನಾವಣೆಯಲ್ಲಿ 5ಕ್ಕೆ 5 ಶಾಸಕರನ್ನ ನಮ್ಮ ಜಿಲ್ಲೆ ಒಳಗೆ ಗೆಲ್ಲಿಸುವಂಥ ಗುರಿ ನನ್ನ ತಲೆ ಮೇಲೆ ಇದೆ. ಎಲ್ಲರೂ ಸೇರಿ ನನಗೆ ಆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ.
ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು, ಸದಾ ಹಸನ್ಮುಖಿ, ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂತಹ ಚಿರ ಯುವಕ ಆದಂತಹ ಶ್ರೀಯುತ ದೇವರಾಜ್ ಶೆಟ್ಟಿಯವರ 51ನೇ ಜನ್ಮದಿನಾಚರಣೆಯನ್ನ ನಾವೆಲ್ಲ ವಿಜೃಂಭಣೆಯಿಂದ ಮಾಡ್ಬೇಕಂತ ಬಿಟ್ಟು ಅವ್ರನ್ನ ಕರೆದು ನಾರಾಯಣಪುರ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಶ್ರೀಲಂಕಾ ಟ್ಯಾಕಿಸು ಮತ್ತೆ ತಮಿಳು ಕಾಲೋನಿ ಮತ್ತೆ ಅರವಿಂದ್ ನಗರ ಮತ್ತೆ ಸುತ್ತಮುತ್ತಲಿರ್ತಕ್ಕಂಥ ಕೆಂಪಳ್ಳಿ ಎಲ್ಲ ಯುವಕರು ಕೂಡ ನಾವೆಲ್ಲ ಸೇರ್ಕೊಂಡು ದೇವರಾಜ್ ಶೆಟ್ಟಿಯವರ ಜನ್ಮದಿನಾಚರಣೆ ಅದ್ದೂರಿಯಾಗಿ ಮಾಡಬೇಕು. ಆ ಮೂಲಕ ನಮಗೆ ಸ್ಫೂರ್ತಿಯ ಸೆಲೆಯಾಗಿರ್ತಕ್ಕಂಥ ದೇವರಾಜ್ ಶೆಟ್ಟಿಯವರು ಮುಂದೆ ಕೂಡ ಇದೇ ರೀತಿ ಹಸನ್ಮುಖಿನಾಗಿ ಈ ಭಾರತೀಯ ಜನತಾ ಪಾರ್ಟಿಯನ್ನ ಮುನ್ನಡೆಸುವಂತ ಕೆಲಸವನ್ನ ಅವರಿಂದ ಆಗ್ಲಿ, ಜೊತೆ ಜೊತೆಗೆ ನಮ್ಮನ್ನು ಕೂಡ ಕರೆದುಕೊಂಡು ಹೋಗುವಂತ ಕೆಲಸ ಅವರಿಂದ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅವರ ಹುಟ್ಟಿದ ಹಬ್ಬವನ್ನ, 51ನೇ ವರ್ಷದ ಹುಟ್ಟಿದ ಹಬ್ಬವನ್ನ ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಸ್ವಾಗತ ಕೋರ್ತಾ, ನೀವೆಲ್ಲರೂ ಬಂದು ಆವಾಗಿಂದ ಎಲ್ಲ ಕಾಯ್ಕೊಂಡು ಈ ದೇವರಾಜ್ ಶೆಟ್ಟಿಯವರ ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ತುಂಬಾ ಹೊತ್ತು ಕಾದು ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಖುಷಿ ಖುಷಿಯಾಗಿ ಕೇಕ್ ಕಟ್ ಮಾಡೋದ್ರ ಮೂಲಕ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದ್ವಿ. ಇವತ್ತೊಂದು ಮುನ್ನುಡಿ, ಇವತ್ತು ಈ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಜಿಲ್ಲಾಧ್ಯಕ್ಷ ಒಂದು ಹುಟ್ಟುಹಬ್ಬವನ್ನು ಒಂದು ಮುನ್ನುಡಿ ಮೂಲಕ ಆಚರಣೆ ಮಾಡ್ತಾ ಇದ್ವಿ. ಯಾಕಂತಂದ್ರೆ ಸದಾಕಾಲ ನಾವು ಒಂದು 20 ವರ್ಷಗಳ ಕಾಲ ಅಧಿಕಾರದಲ್ಲಿದ್ವಿ. ಅವಾಗೆಲ್ಲರೂ ಕೂಡ ಅಧ್ಯಕ್ಷತೆ ವಹಿಸಿಕೊಂಡವರು, ಅವರಿಗೆ ಸಲೀಸಾಗಿ ಅಧ್ಯಕ್ಷತೆಯನ್ನು ಮಾಡುವಂತ ಅವಕಾಶ ಇತ್ತು. ಆದ್ರೆ ಈ ಸಂದರ್ಭದಲ್ಲಿ ನಾವು ರಾಜ್ಯದಲ್ಲಿ ಕೂಡ ಆಗ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಅಧಿಕಾರ ಕಳ್ಕೊಂಡಿರೋ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿ ವಹಿಸಿಕೊಂಡು ಎರಡನೇ ಬಾರಿ ಇವತ್ತು ಜಿಲ್ಲಾಧ್ಯಕ್ಷರಾಗಿ ತಮ್ಮ ಕೆಲಸವನ್ನ ಎಲ್ಲರನ್ನೂ ಒಗ್ಗೂಡಿಸುವ ಮೂಲಕ ಈ ಜಿಲ್ಲೆ ಜಿಲ್ಲೆ ಮೂಲೆ ಮೂಲೆಯಲ್ಲಿ ಕೂಡ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಭಾಗವಹಿಸುವ ಮೂಲಕ ನಮಗೆ ಹೊಸ ಒಂದು ಇತಿಹಾಸವನ್ನ, ಹೊಸ ಒಂದು ದಾರಿಯನ್ನ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗೂಡಾಗಿ ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಾದಿಯಾಗಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯುವಂತ ಕೆಲಸ ಆಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಶುಭಾರೈಸ್ತಾ ಅವ್ರಿಗೆ ಒಳ್ಳೇದಾಗ್ಲಿ, ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸುವಂತ ಒಂದು ರಾಜ್ಯ ಪ್ರತಿನಿಧಿಯಾಗಿ ಅವಕಾಶ ದೊರೆಯುವಂತ ಅವಕಾಶ ಆಗ್ಲಿ. ಯಾಕಂದ್ರೆ ಅವ್ರಿಗೆಲ್ಲ ಅವಕಾಶ ಇದೆ. ಯಾಕಂದ್ರೆ ಆ ಕಲೆ ಆ ಮುಖ ಲಕ್ಷಣದಲ್ಲಿ ಗೊತ್ತಾಗತ್ತೆ. ಹಾಗಾಗಿ ಅಲ್ಲ ಅವಕಾಶಗಳು ಮುಂದಿನ ದಿನಗಳಲ್ಲಿ ಸಿಗ್ಲಿ ಅಂತ ಭಾವಿಸ್ತಾ.
ಈ ಸಂದರ್ಭದಲ್ಲಿ ಗೋಪಿನಾಥ್, ತಮಿಳು ಕಾಲೋನಿ ಮುನಿ, ಬೂತ್ ಅಧ್ಯಕ್ಷ ಕೇಬಲ್ ಕೃಷ್ಣ, ರವಿ, ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಜಿ ಶಂಕರ್, ಚಿನ್ನಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.